ಓಕೆ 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 ಮುಖಂಡ ಸ್ವಲ್ಪ ಸೈಡು
ನೋಡ್ಕೊಂಡು ಬರ್ತಾ ಇದ್ದೀನಿ, ಪದೇ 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 ಕರ್ನಾಟಕ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಅನ್ಯಾಯನೇ ಆಗ್ತಾ ಇದೆ.
ತಗೊಳ್ಳೋದಕ್ಕೆ ಅಲ್ಲಾಡೋದು.
ಕೇಂದ್ರ ಸರ್ಕಾರದಿಂದ ರಾಜ್ಯಸಭಾ ಮೆಂಬರ್ ಆಗಿ ಹೋದಂತ ನಿರ್ಮಲಾ ಸೀತಾರಾಮನ್ ಅವರು ನಮ್ಮ ರಾಜ್ಯಕ್ಕೆ ಬರಬೇಕಾದಂತ, ಕೇಂದ್ರದಿಂದ ಬರಬೇಕಾದಂತ ಅನುದಾನವನ್ನು ಕೂಡ ಬಿಡುಗಡೆ ಮಾಡ್ತಾ ಇಲ್ಲ.
ಜಿಯೋ ಟಿವಿ ಓಪನ್ ಕ್ಯಾಮ್ರಾ ಓಪನ್ ಮಾಡು ಜಲ್ದಿ.
ಜೊತೆಯಲ್ಲಿ ಏನು ನೆನಗುದಿಗೆ ಬಿದ್ದಂತ ಯೋಜನೆಗಳು, ನೀರಾವರಿ ಯೋಜನೆಗಳನ್ನ ರಾಷ್ಟ್ರೀಯ ಯೋಜನೆಗಳಾಗಿ ಘೋಷಣೆ ಮಾಡಿದ್ದು ಹೋದ ವರ್ಷದಲ್ಲೇ, ಹೋದ ಬಜೆಟ್ ಮೂರು ವರ್ಷದ ಹಿಂದೆ ಮಾಡಿದ್ರು ಕೂಡ ಇನ್ನೂ ಕೈಗೆತ್ತಿಕೊಂಡಿಲ್ಲ.
ನಿಂತ್ಕೋ ನಿಂತ್ಕೋ ನಿಂತ್ಕೋ,
ನಮ್ಮ ರಾಜ್ಯಕ್ಕೆ ಯಾಕೆ ಇಷ್ಟೊಂದು ಅನ್ಯಾಯ ಮಾಡ್ತಾ ಇದ್ದಾರೆ? ಯಾಕೆ ಕರ್ನಾಟಕ ರಾಜ್ಯದ ಜನತೆ ಬಿಜೆಪಿಗೆ ಮತ ಹಾಕಿ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಅಷ್ಟೊಂದು ಸದಸ್ಯರನ್ನ ಕಳಿಸಿಕೊಟ್ರು ಕೂಡ ಕೇಂದ್ರ ಸರ್ಕಾರನೂ ಕೂಡ ನಮ್ಮ ರಾಜ್ಯಕ್ಕೆ ಅನ್ಯಾಯ ಮಾಡ್ತಾರೆ.
ಮುಂದೆ ಹೋಗ್ಬೇಡ. ಏ ಯಮ್ಮ ನಿಂತರಿ ಇಲ್ಲಿ. ಹ್ಮ್
ಜೊತೆಯಲ್ಲಿ ಬಿಜೆಪಿಯಿಂದ ಗೆದ್ದು ಹೋದಂತ ಬಹಳಷ್ಟು ದೊಡ್ಡ ದೊಡ್ಡ ಜನ ಇದ್ದಾರೆ, ಮಾಜಿ ಮುಖ್ಯಮಂತ್ರಿಗಳಿದ್ದಾರೆ, ಬೊಮ್ಮಾಯಿ ಅವರಿದ್ದಾರೆ, ಶೆಟ್ಟರ್ ಅವರಿದ್ದಾರೆ, ಮೂರ್ ನಾಲ್ಕು ಬಾರಿ ಶೋಭಾ ಕರಂದ್ಲಾಜೆ ಅವರಿದ್ದಾರೆ. ದೊಡ್ಡ ದೊಡ್ಡ ಆ ಧೀಮಂತ ನಾಯಕರು ಬಿಜೆಪಿಯಲ್ಲಿ ಇದ್ದಂತವ್ರು ಕೂಡ ರಾಜ್ಯಕ್ಕೆ ಆದಂತ ಅನ್ಯಾಯದ ವಿರುದ್ಧ ಒಂದು ಶಬ್ದ ಕೂಡ ಮಾತನಾಡಕ್ಕೆ ತಯಾರಿಲ್ಲ ಅಂತಂದ್ರೆ ಇದು ನಮ್ಮ ದುರ್ದೈವ ಅಂತ ಹೇಳಿದ್ದಾರೆ.
ಇವತ್ತಿನ ಬಜೆಟ್ ನೋಡಿದ್ರೆ
ಇವತ್ತಿನ ಬಜೆಟ್ ನಾನು ನೋಡ್ಕೊಂಡೇ ಬಂದೆ, ಅಸಮಾಧಾನಕರ.
ನಿಂತು ಬರೋ
ನಿರೀಕ್ಷೆ ಚರ್ಚೆ ಆಯಿತು, ಮಹೇಶ್ ತೆಂಗಿನಕಾಯಿ ಅವರು ಮತ್ತೆ ಚರ್ಚೆ ಮಾಡಿದ್ರು.
ಅಲ್ಲಿ ನೋಡು, ಮಹೇಶ್ ತೆಂಗಿನಕಾಯಿ ಅವ್ರಿಗೆ ಮಾಡಕ್ ಕೆಲಸ ಇಲ್ಲ. ಅವ್ರು ವಿರೋಧ ಪಕ್ಷದಲ್ಲಿ ಕೂತ್ಕೊಂಡು ಪಾಪ ಅವ್ರಿಗೆ ಮಾಡಕ್ ಕೆಲಸ ಇಲ್ಲ. ಅವರು ಇಡೀ ರಾಜ್ಯಕ್ಕೆ ಬಹಳ ಶ್ರೀಮಂತ ವಿದ್ಯಾವಂತ ಅಂತ ತೋರಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅಲ್ಲಾಡ್ಬೇಡ ವಿನಾಯಕ.
ಒಂಥರ ಬಲೂನ್ ಇದ್ದಂಗೆ ಅವ್ರು, ಯಾವಾಗ ಹವಾ ಹೋಗುತ್ತೆ ಗೊತ್ತಿಲ್ಲ. ಮಹೇಶ್ ತೆಂಗಿನಕಾಯಿ ಅವ್ರ ಅಂತಂದ್ರೆ ಒಂಥರ ಬಲೂನ್ ಇದ್ದಂಗೆ, ಅವ್ರಿಗೆ ಮಾಡಕ್ ಕೆಲಸ ಇಲ್ಲ ಈ ರೀತಿ ಮಾಡ್ತಾ ಇದ್ದಾರೆ.
ಏ ಡೌನ್ ಮಾಡು, ಡೌನ್ ಮಾಡು, ಡೌನ್ ಮಾಡು, ಲೋಗೋ ಡೌನ್ ಮಾಡು.
ಗೃಹಲಕ್ಷ್ಮಿಯ ಹಣ ಇಲ್ಲಿಯವರೆಗೆ ಇಪ್ಪತ್ನಾಲ್ಕು ಕಂತನ್ನು ಬಿಡುಗಡೆ ಮಾಡಿ ಈಗ ಎರಡು ಕಂತನ್ನ ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ ಅಂತಂದ್ರೆ ಟೋಟಲ್ ಆಗಿ ಇಪ್ಪತ್ತಾರು ಕಂತು.
ನಡಿಗೆ ಲೋಗೋ ಡೌನ್ ಮಾಡು, ಲೋಗೋ ಡೌನ್ ಮಾಡು. ಓ ಯಪ್ಪ
ಇಪ್ಪತ್ತಾರು ಕಂತಂದ್ರೆ ಒಬ್ಬ ಮಹಿಳೆಗೆ ಐವತ್ತೆರಡು ಸಾವಿರ ರೂಪಾಯಿಗಳನ್ನು ನಾವು ಕೊಡ್ತಾ ಇದ್ದೀವಿ. ಆದ್ರೆ ಅವ್ರಿಗೆ ಕೆಲಸ ಇಲ್ಲ ಅಂತ ಹೇಳುತ್ತಲ್ಲ, ಬೇರೆ ರಾಜ್ಯದಲ್ಲಿ ಏನಾಗ್ತಾ ಇದೆ, ಅವ್ರು ಕೊಟ್ಟಂತ ಮಾತನ್ನ ಏನಾದ್ರೂ ಉಳಿಸ್ಕೊಡ್ತೀರಾ?
ಹಿಂಗ್ ತಗೋರೋ, ಹಿಂಗ್ ತಗೋರೋ, ಮೈಕ್ ಹಿಡಿದು ಎಲ್ಲ ಹಿಂಗ್ ತಗೋ.
ಕರ್ನಾಟಕ ರಾಜ್ಯದಲ್ಲಿ ಅವ್ರು ಕೊಟ್ಟಂತ ಮಾತನ್ನ ಉಳಿಸ್ತಾರೆ. ನಾನು ಸುಮ್ಮನೆ ಇದ್ದೀನಿ ಸುಮ್ಮನೆ ಇದ್ದೀನಿ ಅಂತಂದ್ರೆ ಅತಿಯಾಗಿ ಮಾತನಾಡ್ತಾ ಇದ್ದಾರೆ ತೆಂಗಿನಕಾಯಿ ಅವರು. ಅವ್ರಿಗೆ ಯಾವ ಭಾಷೆಯಲ್ಲಿ ಉತ್ತರ ಕೊಟ್ಟರೆ ಅವ್ರಿಗೆ ಅರ್ಥ ಆಗುತ್ತೋ ಆ ಭಾಷೆಯಲ್ಲಿ ಉತ್ತರವನ್ನ ಕೊಡ್ತೀನಿ ಅಂತ ಹೇಳ್ತೀನಿ.
ಕೇವಲ ಐದು ಸಾವಿರ ಕೋಟಿ ಅಲ್ಲ ಮೇಡಮ್, ಹದಿನೈದು ಸಾವಿರ ಕೋಟಿ ಕೊಡಬೇಕು, ಆರು ತಿಂಗಳ ದುಡ್ಡು ಅಂತ ಹೇಳ್ತಿದ್ದಾರೆ.
ಅದ್ ಲೆಕ್ಕಪತ್ರ ಹೇಳಲಿಕ್ಕೆ ಅವರೇನು ಆರ್ಥಿಕ ತಜ್ಞರಲ್ಲ. ಸರ್ಕಾರದಿಂದ ಏನು ಭರವಸೆಯನ್ನು ನಾವು ಕೊಟ್ಟಿದ್ವಿ ಅದನ್ನ ಮನೆಯವರೆಗೂ ತಪ್ಪಿಸು ತಲುಪಿಸುವಂತ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೀವಿ.
ಲೋಗೋ ಹಿಡಿತಾರ ಇವ.
ಅವರ ಕೆಲಸ ಕಾರ್ಯ ಏನಿದೆಯೋ ಅದನ್ನ ಅಚ್ಚುಕಟ್ಟಾಗಿ ಮೊದಲು ಮಾಡಿ ತನ್ನ ಮನೆಯನ್ನ ಸುಧಾರಿಸಿಕೊಳ್ಳಿ. ಬಿಜೆಪಿ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಿಜೆಪಿಯವರಿಂದ ಈ ರಾಜ್ಯಕ್ಕೆ ಏನು ಏನು ಬಹಳಷ್ಟು ಗಂಡಾಂತರ ಇತ್ತು, ಏನೋ ಬಹಳ ದೊಡ್ಡ ಕೆಲಸವನ್ನ ಮಾಡ್ಬೇಕಾಗಿತ್ತು, ಏನು ಮಾಡಲಿಲ್ಲ, ಭ್ರಮ ನಿರಸೆ ಮಾಡಿದ್ರು. ಈಗ ನಾವು ಮನೆ ಮನೆಗೆ ದುಡ್ಡನ್ನ ತಲುಪಿಸ್ತಾ ಇದೀವಿ ಅಂತ ಹೊಟ್ಟೆ ಕಿಚ್ಚು
ಮೇಡಮ್, ಈಗ ನಿಮ್ಮ ಪ್ರಕಾರ ಎಷ್ಟು ತಿಂಗಳದ್ದು ಬ್ಯಾಲೆನ್ಸ್?
ಈ ಈಗಿನವರಿಗೆ ಇವತ್ತಿನವರೆಗೆ
ಐದು ತಿಂಗಳ ಬ್ಯಾಲೆನ್ಸ್ ಇತ್ತು, ಎರಡು ತಿಂಗಳು ಹಾಕಿ ಮಾರ್ಚ್ ಮತ್ತು ಫೆಬ್ರವರಿ ಫೆಬ್ರವರಿ ಮಾರ್ಚ್ ಫೈನಾನ್ಸ್ ಡಿಪಾರ್ಟ್ಮೆಂಟ್ ಮತ್ತು ಮಾನ್ಯ ಮುಖ್ಯಮಂತ್ರಿಗಳ ಸಂಬಂಧ.
ನಾನು ಇಲ್ಲಿ ನೋಡು, ನಾನೆಲ್ಲದು.
ನನ್ನ ಪ್ರಕಾರ ನನ್ನ ಕಡೆಯಿಂದ ಹೋಗ್ಬೇಕಾಗಿತ್ತು ಒಂದು.
ಎರಡು ತಿಂಗಳು ಆಗ್ತದೆ ಮೇಡಮ್, ಅದು ಬ್ಯಾಲೆನ್ಸ್ ಇದೆಲ್ಲ.
ಹೌದು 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 ನಾನು ಎರಡು ತಿಂಗಳ ಎರಡು ತಿಂಗಳು ಹಾಕ್ತಾ ಇದ್ದೀನಿ ನನ್ನ ಕಡೆಯಿಂದ ಇರುವಂತ
ಈಗ ಅದೇ ಅದೇ ಸಲುವಾಗಿ ಚರ್ಚೆ ಆಗ್ತಾ ಇದೆ. ಯಾವಾಗ ಅಲ್ಲ, ಹಳೆ ಹಳೆ ಬ್ಯಾಲೆನ್ಸ್ ಇಂದ ಯಾವಾಗ ಆಗ್ತದೆ ಅಂತ ಜನರಿಗೆ ಒಂದು ಭರವಸೆ.
ಎರಡು ತಿಂಗಳದ ಬ್ಯಾಲೆನ್ಸ್ ಏನಿತ್ತು ಅದನ್ನ ಈಗ ಹಾಕಿನೇ ನಾನು ನಿನ್ನೆ ನಾನು ಕ್ಲಿಯರೆನ್ಸ್ ಹಾಕಿದ್ದೀನಿ.
ಅದ್ರ
ಮೇಡಮ್, ನಿನ್ ಐಶ್ವರ್ಯ ರಾಯ್ ಅವರು ಸುಸೈಡ್ ಮಾಡ್ಕೊಂಡಿದ್ರು. ಪದೇ ಪದೇ I T ದಾಳಿ ಮಾಡ್ತಾರೆ.
ಈ ಒಂದು ಕೇಂದ್ರ
ಏನು ಏನು ಇ ಡಿ ದಾಳಿ?
ಬಹಳಷ್ಟು ಬಹಳಷ್ಟು ನಾಯಕರು ಇದ್ರ ಬಗ್ಗೆ ಈಗಾಗಲೇ ರಿಯಾಕ್ಟ್ ಮಾಡಿದ್ದಾರೆ.
ರಾಜಕಾರಣ.
ತಾವು ನೋಡ್ತಾ ಇದ್ದೀರಾ, ಚುನಾವಣೆ ಬಂದಂತ ಸಂದರ್ಭದಲ್ಲಿ ಅವರ ವಿರೋಧಿಗಳನ್ನ ಮಟ್ಟ ಹಾಕಲಿಕ್ಕೋಸ್ಕರ ಯಾವ ರೀತಿ ಐ ಟಿಯನ್ನ ಇಡಿಯನ್ನ ಬಳಸ್ಕೊಳ್ತಾರೆ ಸಿಬಿಐ.